ಎಸ್ ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ National News express Kannada. ನಾನು ನಿಮ್ಮೊಟ್ಟಿಗಿದ್ದೀನಿ ಫಾರೂಕ್. ಸ್ನೇಹಿತರೆ, ಇವತ್ತಿನ ವಿಷಯ ಹಾಗೂ ಇವತ್ತಿನ ಟಾಪಿಕ್ ಏನಂದ್ರೆ, ಯಾರು ಕೇಳಿದ್ರು ಕಟ್ಕನ್ ಕಣ್ಣಲ್ಲೂ ಕಣ್ಣೀರು ಬರುತ್ತೆ. ಅದೇನಂದ್ರೆ, ಚಿಕ್ಕಮಗಳೂರು ಜಿಲ್ಲೆ ಆಳವನಹಳ್ಳಿ ಅಂತ ಒಂದು ಏರಿಯಾ. ಈ ಏರಿಯಾದಲ್ಲಿ ಒಬ್ಬ 55 ವರ್ಷದ ಮನುಷ್ಯ ಒಂದು 15 ವರ್ಷದ ಹೆಣ್ಣು ಮಗು, ಚಿಕ್ಕ ಪಾಪು ಕಣ್ರಿ ಅದು, 15 ವರ್ಷ ಕೇವಲ. ಈ 15 ವರ್ಷದ ಮಗುನ ಮನೆಗೆ ಬರೋ ಹೋಗೋ ಸಮಯದಲ್ಲಿ ಪರಿಚಯ ಮಾಡ್ಕೊಂಡು ಅಕ್ಕಪಕ್ಕ, ಆದರೂ ಅವ್ರ ಮನೆ ಬ್ಯಾಕ್ ಸೈಡು ಅವನದೊಂದು ಗೆಸ್ಟ್ ಹೌಸ್ ಇರುತ್ತೆ. ಆ ಗೆಸ್ಟ್ ಹೌಸಿಂದ ಮುಲಾಜೆಯಿಂದ ಇವ್ರಿಗೆ ಪರಿಚಯ ಆಗ್ತಾನೆ. ಆ ಪರಿಚಯ ಆಗಿದ್ಮೇಲೆ ಏನು ಮಾಡ್ತಾನೆ, ಆ ಹುಡುಗಿ ತಾಯಿನ ನೀನು ನನ್ನ ತಂಗಿ, ಈ ಹುಡುಗಿನ ನಾನು ನಿಮ್ಮ ಮಾಮ, ನಾನು ನಿನ್ನ ಮಾಮನ ಥರ ಅಂತ ಪುಸ್ಲಾಯಿಸಿ ಅವಳಿಗೆ ಮೈಂಡ್ ವಾಶ್ ಮಾಡಿ ಪದೇ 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 5 ಬಾರಿ ಅತ್ಯಾಚಾರ ಮಾಡ್ತಾನೆ. ಆ ಹುಡುಗಿ ಹೇಳಿಕೆ ಏನಂದರೆ, ಮೊದಲನೇ ಸತಿ ನನಗೆ ಬಂದು ಕೇಳ್ತಾರೆ ನಿಮ್ಮ ಅಣ್ಣ ಇದ್ದಾರಾ ಅಂತ, ಫ್ರಂಟ್ ಡೋರಿಂದ ಬಂದು ಕೇಳ್ತಾನಂತೆ ನಿಮ್ಮ ಅಣ್ಣ ಇದ್ದಾರಾ ಅಂತ. ಇಲ್ಲ ಕೆಲ್ಸಕ್ಕೆ ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಆ ಹುಡುಗಿ ಬಾಕ್ಲು ಹಾಕೊಂಡು ಹೋಗಿದ್ಮೇಲೆ ಹಿಂದ್ಗಡೆ ಬಾಕ್ಲಿಂದ ಮನೆ ಒಳಗೆ ಎಂಟ್ರೆನ್ಸ್ ಆಗ್ತಾನೆ. ಮಕ್ಕಕ್ಕೆ ಕೈ ಇಕ್ಕಿ ಅಡುಗೆ ಮನೆ ಒಳಗೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿಂದ ಏನಾಯ್ತು ಅನ್ನೋದು ನನಗೆ ಗೊತ್ತಿಲ್ಲ ಅಂತ ಆ ಹುಡುಗಿ ಹೇಳ್ತಾಳೆ. ಹಾಗೂ ಈ ಪ್ರಕರಣ ಯಾವಾಗ ಬಯಲಿಗೆ ಬರುತ್ತೆ ಅಂದರೆ, ಪದೇ ಪದೇ 5 ಬಾರಿ ಇವನು ಎಲ್ಲಿ ಈ ಹೆಣ್ಣನ್ನ ಅತ್ಯಾಚಾರ ಮಾಡ್ತಾನೋ ಆ ಸಮಯದಲ್ಲಿ ಈ ಪಾಪು ಪ್ರೆಗ್ನೆಂಟ್ ಆಗ್ಬಿಡುತ್ತೆ. ಮನೆಯಲ್ಲಿ ತಂದೆ ತಾಯಿಗೆ ವಿಷಯ ತಿಳಿಸ್ತಾಳೆ, ನಂಗೆ ಹೊಟ್ಟೆ ನೋವು ಆಗ್ತಾ ಇದೆ, ನಂಗೆ ಏನೋ ಹೊಟ್ಟೆಲಿ ಇದಾಗ್ತಾ ಇದೆ ಅಂತ. ಆಸ್ಪತ್ರೆಗೆ ಕರ್ಕೊಂಡು ಹೋದಾಗ ಗೊತ್ತಾಗುತ್ತೆ ಇವಳು ಪ್ರೆಗ್ನೆಂಟ್ ಇದ್ದಾಳೆ ಅಂತ. ಆವಾಗ ತಂದೆ ತಾಯಿ ಕೇಳಿದ್ರೆ ಈ ವಿಷಯ ಆ ಹೆಣ್ಮಗು ಬಾಯಿ ಬಿಡುತ್ತೆ. ವೀಕ್ಷಕರೇ, ಇದರಲ್ಲಿ ದೊಡ್ಡ ಪ್ರಶ್ನೆ, ಇಷ್ಟು ದಿವಸ ಯಾಕೆ ಹೇಳಲಿಲ್ಲ ಈ ಮಗು ಅಂತ? ಯಾಕಂದ್ರೆ ಇವನು ಇವರ ಏರಿಯಾದಲ್ಲಿ ಒಬ್ಬ ಪ್ರಭಾವಿ, ಹಾಗೂ ಈ ಹೆಣ್ಮಗು ಪದೇ ಪದೇ ಬಂದಾಗೆಲ್ಲ ಎದುರಿಸಿರ್ತಾನೆ, ನೀನೇನಾದರೂ ಈ ವಿಷಯ ನಿಮ್ಮ ಮನೇಲಿ ಹೇಳಿದ್ರೆ ನಿಮ್ಮ ಅಪ್ಪಂಗೆ ಚಾಕು ಹಾಕ್ತೀನಿ, ನಿಮ್ಮ ಅಪ್ಪಂಗೆ ಹೊಡೆದಾಕ್ತೀನಿ, ನಿಮ್ಮ ಅಪ್ಪಂಗೆ ಊರು ಬಿಡಿಸ್ತೀನಿ ಅಂತ. ಇವರು ಕೂಲಿ ಕೆಲಸ ಮಾಡೋರು, ಈ ಕಾಫಿ ಎಸ್ಟೇಟಲ್ಲಿ ಹೋಗಿ ಕಾಫಿ ಬೀಜ ಕಟ್ ಮಾಡ್ಕೊಂಡು ಇದು ಮಾಡ್ಕೊಂಡು ಬರೋನು. ವೀಕ್ಷಕರೇ, ಈ ಪೂರ್ತಿ ವಿಡಿಯೋಲಿ ನಾವು ನಿಮಗೆ ಒಂದು ಫೋಟೋವನ್ನು ತೋರಿಸ್ಕೊಂಡು ಹೋಗ್ತಾ ಇದ್ದೀವಿ. ಈ ಹಲಾಲ್ ಕೋರು ಇವನೇನೆ, ಇವನಿದಾನಲ್ಲ, ಇವನಿಗೆ ಇದಕ್ಕಿಂತ ದೊಡ್ಡದು ಒಂದು ಮಗು ಇರಬೇಕು, ಮೊಮ್ಮಕ್ಕಳು ಕೂಡ ಅವರೇ. ಹಾಗೂ ಇವನೇನು ಸಾಚ ಅಲ್ಲ, ಇದ್ರ ಮುಂಚೆ 2 ಮದುವೆ ಆಗಿದ್ದಾನೆ. ಏನೋ 2 ಮದುವೆ ಆಗಿದ್ದು ಇವಳು ಚಟ ತೀರಿಸ್ಕೊಳ್ಳೋಕ್ಕೋಸ್ಕರ ಒಂದು ಬಡವ್ರ ಮನೆ ಹೆಣ್ಮಗು ಜೀವನ ಹಾಳು ಮಾಡಿದ್ದಾನೆ. ಹಾಗೂ ಒಂದು ವಾರ FIR ಆಗಿ ಒಂದು ವಾರ, ಇದು ದೊಡ್ಡ ಪ್ರಶ್ನೆ ಪೊಲೀಸ್ ಅಧಿಕಾರಿಗಳೇ, ಒಂದು ವಾರ ಆಗಿದೆ. ನಮ್ಮ ರಾಜ್ಯದಲ್ಲಿ ಪೊಲೀಸವ್ರಂದ್ರೆ ಜನ ಇಡೀ ಇಂಡಿಯಾದಲ್ಲಿ ಕರ್ನಾಟಕ ಪೊಲೀಸ್ ಅಂದರೆ ಬೆಚ್ಚಿ ಬೀಳ್ತಾರೆ. ಅಂಥದ್ರಲ್ಲಿ ಇವನು ಹ್ಯಾಕ್ ತಪ್ಪಿಸ್ಕೊಂಡ, ಇವನು ಹ್ಯಾಕ್ ತಪ್ಪಿಸ್ಕೊಂಡ? ಹಾಗೂ ಒಂದು ವಾರ ಆದ್ರೂ ಇಂಥವ್ನು ಸಿಗಾಕೊಂಡಿಲ್ಲ ಅಂದರೆ ಅದಕ್ಕೆ ಕಾರಣ ಏನು? ನಿಮಗೆ ಗೊತ್ತಿದೆ, ಇವನ್ ಬ್ಯಾಕ್ಗ್ರೌಂಡು, ಇವನ್ ಹಿನ್ನೆಲೆ ನಿಮಗೆ ಗೊತ್ತಿದೆ ಪೊಲೀಸವರೇ. ಹಾಗಾಗಿ ನಿಮಗೆ ಇವನಿಗೆ ಹೆಡೆಮುಡಿ ಕಟ್ಟಿ ಎತ್ತಾಕೊಂಡು ಬರೋದು ದೊಡ್ಡ ವಿಷಯ ಅಲ್ಲ. ದಯವಿಟ್ಟು ಈ ಪ್ರಕರಣದಲ್ಲಿ ಬಡವ್ರ ಕಡೆ ನ್ಯಾಯ ಕೊಡಿಸಿ. ಈ ಪ್ರಕರಣದಲ್ಲಿ ಈ ಹೆಣ್ಮಗುಗೆ ಅತಿ ಶೀಘ್ರದಲ್ಲೇ ನ್ಯಾಯ ಸಿಗುತ್ತೆ ಅಂತ. ಚಿಕ್ಕಮಗಳೂರು ಜನತೆಗಳು ಹಾಗೂ ಮುಸ್ಲಿಂ ಬಾಂಧವರು ಈ ವಿಷಯ ಸ್ವಲ್ಪ ಗಮನ ಇಟ್ಟು ಕೇಳಿ. ಈ ಮನುಷ್ಯ ಈಗ ಯಾರೀಗ ಪ್ರಕರಣ ಮಾಡಿದ್ದಾನೆ, ಇವನು ಬಂಧಿಸಿದ್ರೆ ಪೊಲೀಸರು ನಾಳೆ 1 ವರ್ಷಕ್ಕೋ 6 ತಿಂಗಳಿಗೋ 1-2 ವರ್ಷಕ್ಕೋ ಆಚೆ ಬರ್ಬೋದು. ಆಚೆ ಬಂದಿದ್ಮೇಲೆ ಇವನು ಒಳ್ಳೆ ಮನುಷ್ಯ ಅಂತ ನಿಮ್ಮ ಮನೆ ಒಳಗೆ ಸೇರಿಸ್ಕೊಂಡ್ರೆ ನಿಮ್ಮ ಮನೆ ಹೆಣ್ಮಕ್ಳು ಜವಾಬ್ದಾರಿ ನೀವೇ ಆಗಿರ್ತೀರಾ. ಹಾಗೂ ಇಂಥ ಹಲಾಲ್ ಖೋರ್ಗಳಿಗೆ ದಯವಿಟ್ಟು ಮುಸ್ಲಿಂ ಮುಖಂಡ್ರೆ ಇಂಥವ್ರಿಗೆಲ್ಲ ಬಹಿಷ್ಕಾರ ಹಾಕಿ. ಫಸ್ಟು ಏರಿಯಾದಿಂದ ಸಮಾಜದಿಂದ ಇಂಥವ್ರಿಗೆ ಬಹಿಷ್ಕಾರ ಹಾಕಿ, ಬೈಕಾಟ್ ಮಾಡಿ. ಬೇರೆ ಬೇರೆ ವಿಷಯದಲ್ಲಿ ನೀವು ಮುಂದೆ ಬಂದು ನಿಂತ್ಕೊಂಡು ಹೇಳ್ತೀರಾ. ಹಾಗೂ ಈ ಹೆಣ್ಮಗು ಪ್ರಕರಣದಲ್ಲೂ ಅಷ್ಟೇ, ನೀವು ಮನೆಗೆ ಹೋಗಿದ್ದೀರಾ, ಕೂತ್ಕೊಂಡಿದ್ದೀರಾ, ಎಲ್ಲ ಕೇಳಿಸ್ಕೊಂಡಿದ್ದೀರಾ. ಆದರೂ ನೀವು ಏನು ಸ್ಟೆಪ್ ತಗೊಂಡಿಲ್ಲ. ಯಾವುದೇ ಈ ಹೆಣ್ಮಗು ಫೇವರಾಗೆ ಯಾವ ಮುಖಂಡನೂ ನಿಂತಿಲ್ಲ. ಯಾಕಂದರೆ ಇವರು ಚಿಕ್ಕಮಂಗ್ಳೂರಿಂದ ಬೆಂಗಳೂರುವರೆಗೂ ಬಂದು ಮಾಧ್ಯಮಗಳಲ್ಲಿ ಸಹಾಯ ಕೇಳೋ ಪರಿಸ್ಥಿತಿಲಿದ್ದಾರೆ. ದಯವಿಟ್ಟು ಚಿಕ್ಕಮಗಳೂರು ಜನರು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ ಹಾಗೂ ಇವನು ಅರೆಸ್ಟ್ ಆಗೋವರೆಗೂ ಈ ವಿಡಿಯೋ ಶೇರ್ ಮಾಡ್ತಾನೆ ಇರಿ. ನೀವು ನೋಡ್ತಾ ಇದ್ದೀರಾ National News express, ನಾನು ನಿಮ್ಮ ಜೊತೆಗಿದ್ದೀನಿ ಫಾರೂಕ್.